ಪ್ರತಿದಿನ ಇದೇ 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 ಸ್ಪೇಸಲ್ಲಿ ಎಲ್ಲ ಮೀನೆಲ್ಲ ಹಿಡಿತಾರೆ.
ಓಕೆ, ನಾನಿವತ್ತೊಂದು ಕತೆ ಹೇಳಬೇಕು ನಿಮ್ಮ ಹತ್ರ, ಒಂದು ರೈಡ್ನ ಕತೆ. ಬ್ಯಾಂಗ್ಳೂರಿಂದ ಕುಪ್ಪಳ್ಳಿಗೆ ರೈಡ್ ಹೋಗಿರುವಂಥ ಕತೆ. ಸೊ ಟೈಮ್ ಈಗ ಸೆವೆನ್ ತರ್ಟಿ ಆ್ಯಂಡ್ ನಾನು ಹೋಗ್ತಿರೋದು ತೀರ್ಥಹಳ್ಳಿಗೆ. ಈ ಸಲ ಹೋಗೋದಕ್ಕೊಂದು ರೀಸನ್ ಇದೆ. ಕುವೆಂಪು ಅವ್ರು ಬರೆದಿರುವಂತಹ ಕವನಗಳಾಗಿರ್ಬೋದು, ಕವಿತೆಗಳಾಗಿರ್ಬೋದು, ನಾಟಕಗಳಾಗಿರ್ಬೋದು, ಇವೆಲ್ಲದನ್ನು ಕೂಡ ನೋಡೋದಕ್ಕೆ ಕುಪ್ಪಳ್ಳಿ ಬಿಟ್ಟು ಬೇರೆ ಜಾಗ ಇಲ್ಲ ಅಂತ ಹೇಳ್ಬೋದು.
ಟೋಲ್ ಎಕ್ಸಿಟ್ ಆದ್ವಿ, ಇನ್ನು ಸೀದಾ ನೆಲಮಂಗ್ಲ. ಇನ್ನು ನೆಲಮಂಗ್ಲ ರೋಡಲ್ಲಂತೂ ಯೂಶ್ವಲ್ ಇರೋಕ್ಕಿಂತ ಜಾಸ್ತಿ ಟ್ರಾಫಿಕ್ ಇದೆ ಇವತ್ತು. <laughs> ಈ ಆಟೋದಲ್ಲಿ ಸಖತ್ತಾಗಿರೋ ಸಾಂಗ್ ಹಾಕೊಂಡು ಚಿಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವರು, ಇಡೀ ಊರಿಗೆ ಕೇಳ್ತಾ ಇದೆ.
ಹೋಗೋ ದಾರಿಲಿ ಒಬ್ಬ ಗೆಳೆಯನ ಮನೆಗೆ ಹೋದೆ. ಬೆಳಿಗ್ಗೆ ಅಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಹೋದೆ. ಹೋಗ್ತಾ ಹೋಗ್ತಾ ಆ ಒಂದು ದಾರಿನೇ ಚೆನ್ನಾಗಿತ್ತು. ಸರಿ ಹಂಗಾರೆ ಸಿಗೋಣ,
ಖಂಡಿತ ಸಿಗೋಣ.
ಬೆಂಗಳೂರು ಬಂದಾಗ ಹೇಳಿ. ಬ್ಯಾಂಗ್ಳೂರಿಂದ ಸುಮಾರು ಮುನ್ನೂರ ಅರವತ್ತರಿಂದ ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ದೂರ ಆಗುತ್ತೆ. ಆದರೂ ಕೂಡ ನಾನಿದನ್ನ ಎರಡು ದಿನದಲ್ಲಿ ಹೋಗ್ತಾ ಇದ್ದೀನಿ.
ನಾವು ಹೋಗ್ತಿರೋದೀಗ ತುಮಕೂರಿಂದ ಶಿವಮೊಗ್ಗ ಹೈವೇ. ಸ್ಟ್ರೈಟಾಗಿ ಹೋದರೆ ನಾವು ಅಲ್ಲಿ ರೀಚ್ ಆಗ್ತೀವಿ, ಶಿವಮೊಗ್ಗ ಹೋಗ್ತೀವಿ.
ಆ್ಯಂಡ್ ಈ ರೈಡಿಗೆ ನನ್ನ ಜೊತೆಗಾರನಾಗಿರೋದು ರಾಯಲ್ ಎನ್ಫೀಲ್ಡ್ನ ಮೀಟಿಯರ್ ತ್ರೀ ಫಿಫ್ಟಿ.
ನಾನು ಮೀಟಿಯರ್ ಬಗ್ಗೆ ಮಾತಾಡಲೇಬೇಕು.
ಈ ಬೈಕ್ ಬಗ್ಗೆ ನಾನೇನು ಜಾಸ್ತಿ ಇಂಟ್ರೋ ಕೊಡಬೇಕು ಅಂತಿಲ್ಲ, ತುಂಬ ಜನರಿಗೆ ಇದ್ರ ಬಗ್ಗೆ ಗೊತ್ತೇ ಇದೆ.
ಮೀಟಿಯರ್ನ ತುಂಬ ಅಂಡರ್ ಎಸ್ಟಿಮೇಟ್ ಮಾಡಿದ್ನೇನೋ ಅಂತ ನಂಗೆ ಅನಿಸ್ತಾ ಇದೆ. ಯಾಕಂದರೆ ಫಸ್ಟು ಹಿಮಾಲಯನ್ ಫೋರ್ ಫಿಫ್ಟಿ, ಈ ರೈಡಿಗೆ ಹಿಮಾಲಯನ್ ಫೋರ್ ಫಿಫ್ಟಿ ರೆಡಿ ಆಗೋದಂತ ಇತ್ತು. ಅದಾದಮೇಲೆ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ ಅಂತ ಆಯಿತು, ಹಿಮಾಲಯನ್ ಇಲ್ಲ ಅಂತ. ಆ್ಯಂಡ್ ಅದಾದಮೇಲೆ ಇಲ್ಲ ಸರ್, ಮೀಟಿಯರ್ ಸಿಕ್ಸ್ ಫಿಫ್ಟಿ ಮತ್ತು ತ್ರೀ ಫಿಫ್ಟಿ ಇದೆ, ಯಾವ್ದು ಬೇಕೋ ತಗೊಳ್ಳಿ ಅಂತ ಹೇಳಿದ್ರು. ಸ್ವಲ್ಪ ಪ್ರಾಕ್ಟಿಕಲ್ ಅನಿಸ್ತು ನನಗೆ ತ್ರೀ ಫಿಫ್ಟಿ ಮೀಟಿಯರ್. ಆ್ಯಂಡ್ ನಾನು ಇದನ್ನು ಇಷ್ಟು ರೈಡ್ ಮಾಡಿರಲಿಲ್ಲ.
ಅಷ್ಟೊಂದು ಲಾಂಗ್ ರೈಡ್ನ ಕಂಫರ್ಟಾಗಿ ಹೋಗೋದಕ್ಕೆ ಇದಕ್ಕಿಂತ ಬೇರೆ ಒಂದು ಬೈಕ್ ಸದ್ಯಕ್ಕೆ ಸಿಗಲಿಲ್ಲ. ರೋಡ್ ತುಂಬ ಚೆನ್ನಾಗಿತ್ತು, ವೆದರ್ ತುಂಬ ಚೆನ್ನಾಗಿತ್ತು. ಅಲ್ಲಿ ಗಿರಿ ಮನೇಲಿ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೋ ಗೊತ್ತಾಗಿಲ್ಲ. ಆ್ಯಂಡ್ ಮಳೆ ಬರ್ತಾ ಇದೆ ಈ ಕಡೆ, ಈ ಕಡೆ ಮಳೆ ಬರ್ತಾ ಇತ್ತು, ಅದಕ್ಕೆ ಸ್ವಲ್ಪ ನಿಲ್ಲಿಸಿದೆ, ಆ ಕಡೆ ಸ್ವಲ್ಪ ಮಳೆ ಕಮ್ಮಿ ಆಗಲಿ ಅಂತ.
ಒಂದು ಆಕ್ಸಿಡೆಂಟ್ ಆಗಿದೆ. ಓ ಮ್ಯಾನ್,
ಹಿಂದ್ಗಡೆಯಿಂದ ಬಂದು ಓವರ್ಟೇಕ್ ಮಾಡಕ್ ಹೋಗಿ ಎತ್ತಿರೋದು.
ಓ ಹಾಂ, ಮೀಡಿಯಾ ಪ್ರೆಸ್. ಹಾಂ
ಎತ್ತಿರೋದು ನೋಡ್ರಿ ಒಂದು ಹೆಲ್ಮೆಟ್.
ಹಾಂ ಆಗಿರೋದು ಯಪ್ಪ.
ಹಾಂ, ನಮ್ಮದು ಡ್ರೈವ್ ಸ್ಪಾರ್ಕ್ ಅಂತ ಇದೆ ನೋಡಿ, ನಾವು ಗಾಡಿ ಇದೆಲ್ಲ ವೀಡಿಯೋಸ್ ಮಾಡ್ತೀವಿ, ಆಟೋಮೋಟಿವ್ ಬೈಕ್ ಕಾರ್ಸ್ ಎಲ್ಲ ರಿವ್ಯೂಸ್ ಮಾಡಿ ವೀಡಿಯೋಸ್ ಮಾಡ್ತೀವಿ. ಅಲ್ಲಲ್ಲ,
ಕುಪ್ಪಳ್ಳಿ.
ಹ್ಞೂ ಬಾಯ್. ಹಾಂ, ನಾನು ಹೇಳೋದಿಷ್ಟೇ, ಹೋಗೋವಾಗ ಹುಷಾರಾಗಿ ಹೋಗ್ಬೇಕು. ಯಾಕೆಂದರೆ ರಸ್ತೆಗಳು ಹೆಂಗಿದಾವಂದ್ರೆ, ಈಗ ಈ ಈ ಫಾರ್ ಎಕ್ಸಾಂಪಲ್ ಈ ರೋಡೇ ತಗೊಳ್ಳಿ, ರೋಡಲ್ಲಿ ನಾವು ಹೋಗ್ತಿರುವಾಗ ಏನು ಬೇಕಾದ್ರೂ ಅಡ್ಡ ಬರ್ಬೋದು, ನಮಗೆ ಗೊತ್ತಿಲ್ಲ. ಈಗ ಆ್ಯಕ್ಚುಲಿ ಇಲ್ಲೇನೋ ನಮಗೇನೋ ಕಾಣಿಸ್ತಾ ಇದೆ, ಬಟ್ ಸಡನ್ ಆಗಿ ಒಂದು ನಾಯಿ ಬರೋದು, ಇಲ್ಲ ದನ ಬೀಳೋದು, ಆ ಥರದ್ದು ಏನು ಬೇಕಾದ್ರೂ ಅಡ್ಡ ಬರ್ಬೋದು. ಆ ಟೈಮಲ್ಲಿ ನಮಗೆ ಕಂಟ್ರೋಲ್ ಮಾಡುವಂಥ ರೀತಿಲಿ ನಾವು ಇರಬೇಕು. ಅವ ನಿಲ್ಸಿದ್ದಂಥ ಗಾಡಿ ತೊಗೊಂಡೋಗಿ ಗುದ್ದಿಯಾನ, ಆ ಥರ ಗುದ್ದಿಯಾನೆ. ನಾಲ್ಕು ಜನ ಇದ್ದಿದ್ರಲ್ಲಿ ಇಬ್ಬರಿಗೂ ಏಟಾಗಿದೆ, ಒಬ್ನಿಗೆ ತಲೆ ಒಡೆದೇ ಹೋಗಿದೆ, ಆ ಚಿಪ್ಪೆಲ್ಲ ಒಡೆದೋಗಿದೆ. ಆ ವಿಡಿಯೋದಲ್ಲಿ ನೋಡ್ಬೇಕಿತ್ತು, ತಲೆ ಚಿಪ್ಪೆಲ್ಲ ಹಾಕ್ತಾ ಇದ್ರು. ನಾವು ಅನ್ಕೋತೀವಿ ಗಾಡಿ ಓಡಿಸುವಾಗ ನಮ್ಮ ಕಂಟ್ರೋಲ್ ಇರುತ್ತೆ ಅಂತ, ಬಟ್ ಹಂಗಿರಲ್ಲ. ಹಾಗಾಗಿ ನಾನು ಹೇಳೋದಿಷ್ಟೇ, ಹೋಗೋವಾಗ ಹುಷಾರಾಗಿ ಓಡಾಡಿ. ಜಾಸ್ತಿ ಒಂದು ಹತ್ತು ನಿಮಿಷ ಲೇಟ್ ಆದ್ರೆ ಏನಾಗುತ್ತೆ? ನಾನು ಕೇಳೋದು, ನೀವು ಹೋಗುವಂಥ ಡೆಸ್ಟಿನೇಷನ್ಗೆ ಒಂದು ಹತ್ತು ನಿಮಿಷ ಲೇಟಾಗಿ ರೀಚ್ ಆದ್ರೆ ಏನಾಗುತ್ತೆ? ಫಾರ್ ಎಕ್ಸಾಂಪಲ್ ನನ್ನೇ ನೋಡಿ, ಬೆಳಗ್ಗೆ ಏಳು ಗಂಟೆಗೆ ಹೊರಟಿದ್ದೀನಿ, ಏಳುವರೆ ಎಂಟು ಗಂಟೆಗೆ ಬ್ಯಾಂಗ್ಳೂರಿಂದ ಹೊರಟಿದ್ದೀನಿ, ಇನ್ನೂ ತಿಪ್ಟೂರು ದಾಟಿದ್ದೀನಿ ಅಷ್ಟೇ. ನಿಲ್ಲಿಸ್ಕೊಂಡು ಫ್ರೆಂಡ್ಸನ್ನ ಮೀಟ್ ಮಾಡಿಕೊಂಡು ಹಾಗಂತ ನಂತರ ಹೋಗಿ ಅಂತ ನಾನು ಯಾವತ್ತೂ ಹೇಳಲ್ಲ, ನಂತರ ಹೋಗಿ ಅಂತ ಹೇಳ್ತಿರೋದಲ್ಲ. ಹೋಗುವಂಥ ಡೆಸ್ಟಿನೇಷನ್ಗೆ ಒಂದು ಐದು ನಿಮಿಷ ಲೇಟ್ ಆದ್ರೂ ಏನೂ ತೊಂದರೆ ಇಲ್ಲ.
ಬ್ಯಾಂಗ್ಳೂರಿಂದ ಕುಪ್ಪಳ್ಳಿ ಹೋಗ್ತಾ ರೂಟ್ ಎಲ್ಲ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಆ ತುಮಕೂರಿಂದ ತಿಪಟೂರು ಹೋಗುವಂಥ ಒಂದು ರೋಡ್ ಇದೆ, ಅದಂತೂ ಬೇರೆ ಲೆವೆಲಲ್ಲಿದೆ ಅಂತ ಹೇಳ್ಬೋದು. ರೋಡ್ ಹೊಸದಾಗಿ ಕನ್ಸ್ಟ್ರಕ್ಟ್ ಆಗ್ತಾ ಇದ್ರೂ ಕೂಡ ಅಲ್ಲಲ್ಲಿ ಒಂದು ಸ್ವಲ್ಪ ಕೆಲಸಗಳು ನಡೀತಾ ಇದೆ, ಬಟ್ ರೋಡ್ ತುಂಬಾ ಚೆನ್ನಾಗಿದೆ.
ಈ ಹೈವೇ ಮಾತ್ರ ತುಂಬ ಚೆನ್ನಾಗಿದೆ. ಜಾಸ್ತಿ ಗಾಡಿಗಳು ಓಡಾಡ್ತಾ ಇಲ್ಲ, ಯಾಕಂದರೆ ಅಲ್ಲಲ್ಲಿ ಇದ್ರ ಕೆಲಸ ಪೆಂಡಿಂಗ್ ಇದೆ ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಸ್ವಲ್ಪ. ಅಣ್ಣ ಆ ಕಡೆಯಿಂದ ಹೋಗ್ಬೇಕಾ ರೋಡಲ್ಲಿ? ಯಾಕಂದರೆ ಇಲ್ಲಿ ರೋಡ್ ಇನ್ನೂ ಕಂಪ್ಲೀಟ್ ಆಗಿಲ್ಲದೆ ಇರೋದ್ರಿಂದ ಇಲ್ಲಿ ತುಂಬ ಚೆನ್ನಾಗಿ ಬೇಗ ಒಣಗುತ್ತೆ ಅನ್ನೋ ಒಂದು ಕಾರಣ. ಆ್ಯಂಡ್ ಇಲ್ಲಿ ಬೇರೆ ಏನು ಡಿಸ್ಟರ್ಬೆನ್ಸ್ ಇರಲ್ಲ ಅವರಿಗೆ, ಅದೊಂದು ಮೈನ್ ರೀಸನ್. ಅಡಿಕೆ ಬೆಳೆದಾದ್ಮೇಲೆ ಒಣಗೋದು ದೊಡ್ಡದೊಂದು ವಿಷಯನೇ, ಬಟ್ ಇಲ್ಲಿ ಅವರಿಗೆ ಅದು ಯಾವುದೇ ತಲೆಬಿಸಿ ಇಲ್ಲ. ಈ ಕೆಲಸನೂ ಆಗಿಲ್ಲ, ಅಡಿಕೆನೂ ಒಣ ಹಾಕಿದ್ರೆ ಎಲ್ಲೋಗ್ಲಿ, ನಾನೇನಯ್ಯ ಮಾಡಿದೆ?
ನಾನೇನಯ್ಯ ತಪ್ಪು ಮಾಡ್ದೆ?
ಎಲ್ಲರೂ ತಪ್ಪು ಮಾಡಿದ್ರು, ನಾನೇನು ತಪ್ಪು ಮಾಡಿದೆ?
ಮೂರು ವರ್ಷ ಆದಮೇಲೆ ನಾನು ಮತ್ತೆ ಆ ದಾರಿಗೆ ಹೋಗ್ತಾ ಇದ್ದೀನಲ್ಲ, ಆ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀನಲ್ಲ ಅಂತ ಒಂದು ವಿಷಯ ನನಗೆ, ನಾನು ಯಾವಾಗ ಹೋಗಿ ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ತೀನೋ ಅನ್ನೋ ಅಂತ ಒಂದು ಈಗರ್ನೆಸ್ ನಂಗೆ ತುಂಬ ಕಾಯ್ ಕಾಡ್ತಾ ಇತ್ತು ಈ ಒಂದು ರೈಡಲ್ಲಿ ಅಂತ ಹೇಳ್ಬೋದು. ನಾನು ತೀರ್ಥಹಳ್ಳಿಗೆ ಹೋದರೆ ಫಸ್ಟ್ ಹೋಗೋದೇ ಅಭಿ ಮನೆಗೆ.
ಸೊ ನಾವು ಫೈನಲಿ ಅಭಿ ಮನೆಗೆ ಬಂದಿದ್ದೀವಿ. ನಿರಂಜನ್, ನಾನು ಬರ್ತೀನಿ ಅಂತಾನೆ ಇಲ್ಲಿ ಬಂದು ಕೂತಿದ್ದೆ ಅಂತ.
ಅಲ್ಲಿ ನಮಗೆ ನಮ್ಮ ಈ ಒಂದು ವ್ಲಾಗ್ನ ಒಬ್ಬ ಗೈಡ್ ಇದ್ದಾನೆ, ಲೋಕಲ್ ಗೈಡ್ ಇದ್ದಾನೆ. ಸೊ ಅವ್ನು ಲೋಕಲ್ ಗೈಡ್ ಅಂತ ಹೇಳೋಕ್ಕಾಗಲ್ಲ, ಅವನು ನನ್ನ ಫ್ರೆಂಡ್, ಅವನು ನಿರಂಜನ್ ಅಂತ.
ಇದು ನಮ್ಮ ನಿರಂಜನ್ ಅಂತ.
ಇವನು ಈ ವ್ಲಾಗಿಗೆ ಬಂದ ಮೇಲಿಂದ ಈ ವ್ಲಾಗಿಂದ ಲೆವೆಲ್ ಬೇರೆ ಆಗುತ್ತೆ ಅಂತ ಹೇಳ್ಬೋದು.
ಅಂದರೆ ವಿಡಿಯೋ ಅಂತೂ ಬಂದಿದೆ. ಪ್ರತಿದಿನ ಇದೇ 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 ಸ್ಪೇಸಲ್ಲಿ ಎಲ್ಲ ಮೀನೆಲ್ಲ ಹಿಡಿತಾರೆ.
ಅವನ ಮಾತುಗಳಾಗಿರ್ಬೋದು, ಅವನು ನಮಗೆ ತೋರಿಸುವಂಥ ಜಾಗಗಳಾಗಿರ್ಬೋದು, ಇವೆಲ್ಲನೂ ಕೂಡ ಬೇರೆ ಲೆವೆಲಲ್ಲಿರುತ್ತೆ.
ನನಗೆ ಗೊತ್ತಿದ್ದು ನಾನು ಹೇಳ್ತೀನಿ.
ಹ್ಞೂ ನನ್ನ ಬ್ಯಾಚ್ಮೇಟು ಇದು ಅಭಿಜಿತ್.
ಒಂದು ಬೆಳಗ್ಗೆಯಿಂದ ಫೋನ್ ಮಾಡಿ.
ಸೊ ನನ್ನ ಡಿಗ್ರಿ ಮ್ಯಾಟ್.
ಎಷ್ಟೊತ್ತಿಗೆ ಹೊರಟಿದ್ದೆ ಬೆಂಗಳೂರಿಂದ?
ಹೊರಟಿದೆ ಬೆಳಿಗ್ಗೆ, ಬರ್ತಾ ತಿಂಡಿ ಎಲ್ಲ ಮಾಡಬೇಕು.
ಆಯ್ತಾ ತಿಂಡಿ ಆಯ್ತಾ? ತಿಂಡಿ ತಿಂದು.
ಸೊ ಇದಲ್ಲ ಹೊಸ ಮನೆ,
ಹಾಂ ಸರಿ.
ಇದು ಅವ್ರದ್ದು ಆ್ಯಕ್ಚುಲಿ ಹೊಸ ಮನೆ. ಒಳಗಡೆ ಒಂದು ಮನೆ ಇದೆ. ಹಾಯ್.